ಕೈಮಗ್ಗ ಹಾಗೂ ಜವಳಿ ಇಲಾಖೆಯಿಂದ ನೇಕಾರ ಸಮ್ಮಾನ್ ಯೋಜನೆಯಿಂದ ಆರ್ಥಿಕ ನೆರವನ್ನ ಕೊಡ್ತಾ ಇದ್ದಾರೆ. ಈ ಆರ್ಥಿಕ ನೆರವು ಯಾರ್ಯಾರು ನೇಕಾರ ಇರ್ತಾರೆ ಎಲ್ಲರೂ ಅದರ ಸೌಲಭ್ಯ ಪಡಿಬೋದು. ಈ ಸೌಲಭ್ಯದ ಅಡಿ ₹5000 ಪ್ರತಿ ನೇಕಾರರಿಗೂ ಕೊಡ್ತಾರೆ. ಹಾಗೂ ನೇಕಾರ ಕೆಲಸ ಮಾಡೋರ್ಗೆ 5,000 ತಮ್ಮ ಬ್ಯಾಂಕ್ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬರುತ್ತೆ. ಅರ್ಜಿ ಹೇಗೆ ಸಲ್ಲಿಸೋದು, ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಹಾಗೂ ಅರ್ಜಿ ಕೊನೆ ದಿನಾಂಕ ಇದು ಎಲ್ಲ ಮಾಹಿತಿ ನಾನು ವಿಡಿಯೋಲಿ ತಗೊಂಡ್ಬರ್ತಾ ಇದ್ದೀನಿ. ನೀವು ಕೂಡ ನೇಕಾರರಾಗಿದ್ರೆ ನಿಮ್ಗೆ ಈ ವಿಡಿಯೋ ಅಕಸ್ಮಾತ್ ನಿಮ್ಮ ಫ್ರೆಂಡ್ ಲಿಸ್ಟ್ ಅಲ್ಲಿ ಅಥವಾ ನಿಮಗೆ ಗೊತ್ತಿರೋರು ಏನಾದ್ರು ನೇಕಾರರಾಗಿದ್ರೆ ಅವ್ರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ವಿಡಿಯೋನ ಎಲ್ಲೋ ಓಡಿಸ್ದಂಗೆ ಸಂಪೂರ್ಣ ನೋಡಿ, ಅವಾಗ ಕರೆಕ್ಟಾಗಿ ಅರ್ಥ ಆಗುತ್ತೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಪ್ರತಿಯೊಂದು ನೆಕ್ಸ್ಟ್ ವಿಡಿಯೋಗಳನ್ನು ಹಾಕೋಕ್ಕೆ ಒಂದು ಮೋಟಿವೇಶನ್ ಆಗಿ ಸಿಗುತ್ತೆ. ನೇಕಾರ ಸಮ್ಮಾನ್ ಯೋಜನೆಯಲ್ಲಿ 5,000 ರೂಪಾಯಿನ ಯಾರ್ಯಾರು ಪಡಿಬೋದು ಅಂತ ನೀವೇನಾದ್ರು ಕೇಳಿದ್ರೆ, ಅಥವಾ ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದು ಅಂತ ನೀವು ಕೇಳಿದ್ರೆ, ಯಾರ್ಯಾರು ನೇಯ್ಗೆ ಕೆಲಸ ಮಾಡ್ತಾ ಇರ್ತಾರೆ ಅವರು ಸೀರೆ ನೆರಿತಾರಲ್ಲ ಅವರು ಅಪ್ಲೈ ಮಾಡ್ಬೋದು. ಹಾಗೆ ವೈಡಿಂಗ್ ಹಾಕ್ತಾರಲ್ಲ ಅವರು ಅಪ್ಲೈ ಮಾಡ್ಬೋದು. ಹಾಗೆ ಇದನ್ನ ತುಂಬ ಅವ್ರು ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಯಾವುದೇ ರೀತಿ ನೇಕಾರಿಕ ಕೆಲಸ ಮಾಡೋರು ಈ ಅರ್ಜಿನ ಸಲ್ಲಿಸ್ಬೋದು ಹಾಗೂ ಈ ಸೌಲಭ್ಯವನ್ನ ಪಡಿಬೋದು. ಏನೇನ್ ದಾಖಲಾತಿ ಬೇಕು ಈ 5,000 ರೂಪಾಯಿನ ಪಡಿಬೇಕು ಅಂತ ಅಂದ್ರೆ, ಕೆಲಸದ ಪ್ರಮಾಣ ಪತ್ರ ಅವ್ರ ಹತ್ರ ಇರಬೇಕು. ಹಾಗೂ ಒಂದು ಗುರುತಿನ ಚೀಟಿ ಏನಿದೆ, ಏನು ಕಾರ್ಮಿಕ ಇಲಾಖೆಯಿಂದ ಅವರಿಗೆ ನೇಕಾರರ ಗುರುತಿನ ಚೀಟಿ ಕೊಟ್ಟಿರ್ತಾರೆ, ಅದು ಅವ್ರ ಹತ್ರ ಇರಬೇಕು, ಅದನ್ನು ಕೂಡ ಇಟ್ಕೋಬೇಕು. ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಇರಬೇಕು. ಹಾಗೆ ರೇಷನ್ ಕಾರ್ಡು, ಒಂದು ಪಾಸ್ಪೋರ್ಟ್ ಸೈಜ್, ಒಂದು 5ರಿಂದ 6 ಪಾಸ್ಪೋರ್ಟ್ ಸೈಜ್ ಫೋಟೋ ಇಟ್ಕೊಂಡೋಗಿ. ಹಾಗೆ ಕೊನೆಯದಾಗಿ ಯಾರು ಮಾಲೀಕರು ಇರ್ತಾರೆ, ಎಲ್ಲಿ ನೇಕಾರರಾಗಿ ಅವರು ಒಂದು ಮಾಲೀಕರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವರ ಮಾಲೀಕರ ಜೊತೆ ಒಂದು ಫೋಟೋ ಕೂಡ ಅವ್ರದ್ದು ಇರಬೇಕು. ಅರ್ಜಿನ ಎಲ್ಲಿ ಸಲ್ಲಿಸೋದು ಅಂತ ನೀವು ಕೇಳಿದ್ರೆ, ಯಾವುದೇ ತಾಲೂಕು ಅಥವಾ ಜಿಲ್ಲಾ ಮಟ್ಟದಲ್ಲಿರೋ ಕೈಮಗ್ಗ ಹಾಗೂ ಜವಳಿ ಇಲಾಖೆಯಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋಕೆ ಲಾಸ್ಟ್ ಡೇ ಅಕ್ಟೋಬರ್ 10, 2024, ಅದರೊಳಗೆ ಅರ್ಜಿನ ಸಲ್ಲಿಸಲೇಬೇಕು. ಅಕಸ್ಮಾತ್ ಏನಾದರೂ ಅಕ್ಟೋಬರ್ 11ಕ್ಕೆ ಬಂದರೆ ನೀವು ಅರ್ಜಿನ ಸಲ್ಲಿಸಲಿಕ್ಕಾಗಲ್ಲ. ನಮ್ಮ ಅಕೌಂಟಲ್ಲಿ ಅಪ್ಡೇಟ್ಸ್ ಇದ್ರ ಬಗ್ಗೆ ನಾನು ಕೊಡ್ತಾ ಇರ್ತೀನಿ. ನೇಕಾರ್ ಸಮ್ಮಾನ್ ಯೋಜನೆ ಬಗ್ಗೆ ಏನಾದರೂ ಲಾಸ್ಟ್ ಡೇಟು ಏನಾದರೂ ಎಕ್ಸ್ಟೆಂಡ್ ಮಾಡಿದ್ರೆ, ಅಕ್ಟೋಬರ್ 10ರಿಂದ ಏನಾದರೂ ಅಕ್ಟೋಬರ್ 30ವರೆಗೂ ಮಾಡಿದ್ರೆ ಅಥವಾ ಡಿಸೆಂಬರ್ ಎಂಡ್ವರೆಗೂ ಮಾಡ್ತಾರ ಅನ್ನೋ ಡೀಟೇಲ್ಸ್ ಕೂಡ ನಾನು ತೊಗೊಂಡು ಬರ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ಸರ್ಕಾರದ ಹಾಗೂ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳಿರ್ಬೋದು, ಯಾವುದೇ ಸ್ಕೀಮ್ಗಳಿರ್ಬೋದು, ಅಥವಾ ಯಾವುದೇ ರೀತಿ ಸ್ಕಾಲರ್ಶಿಪ್ ಯೋಜನೆಗಳಿರ್ಬೋದು, ಪ್ರತಿಯೊಂದು ಯೋಜನೆಗಳ ಮಾಹಿತಿ ನನ್ನ ಅಕೌಂಟಲ್ಲಿರುತ್ತೆ. ಹಲವಾರು ವಿಡಿಯೋಗಳನ್ನು ನಾನು ಆಗಲೇ ಹಾಕಿದ್ದೀನಿ, ದಯಮಾಡಿ ಹೋಗಿ ಚೆಕ್ ಮಾಡಿ. ಈ ಕರ್ನಾಟಕ ಸರ್ಕಾರದಿಂದ ಕ್ಷೀರ ಯೋಜನೆ, ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಹಣ ಏನು ಬರ್ತಿದೆ, 11ನೇ ಕಂತು, 12ನೇ ಕಂತಿನ ಹಣ, ಈಗ 13ನೇ ಕಂತು, ಏನು ಸೆಪ್ಟೆಂಬರ್ 13ನೇ ಕಂತು ಬರುತ್ತೆ, ಯಾವಾಗ ಬರುತ್ತೆ, ಪ್ರತಿಯೊಂದು ಮಾಹಿತಿ ಕೂಡ ನನ್ನ ಅಕೌಂಟಲ್ಲಿ ಕೊಡ್ತಾ ಬರ್ತಾ ಇರ್ತೀನಿ. ಯಾವುದೇ ರೀತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅವರ ಅಪ್ಡೇಟ್ಗಳು ಕೂಡ ನನ್ನ ಅಕೌಂಟಲ್ಲಿರುತ್ತೆ. ಎಲ್ಲ ವಿಡಿಯೋಗಳು ಅಕೌಂಟಲ್ಲಿರುತ್ತೆ, ದಯಮಾಡಿ ಹೋಗಿ ಚೆಕ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ನೋಡ್ತದ್ರಿಂದ ನನ್ನ ವಿಡಿಯೋಗಳು, ಪ್ರತಿಯೊಂದು ವಿಡಿಯೋಗಳು ನಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗೋಲ್ಲ.